ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇಂಡಿಯನ್ ಆರ್ಮಿಯಲ್ಲಿರ್ತಕ್ಕಂಥ ಒಂದು ಹೊಸ ಹುದ್ದೆಗಳಾಗಿವೆ. ಇಲ್ಲಿ Indian Army D D G E M ಅಂತ ಗ್ರೂಪ್ ಸಿ ಹುದ್ದೆಗಳ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಸುಮಾರು ಆರುನೂರ ಇಪ್ಪತ್ತಕ್ಕಿಂತ ಹೆಚ್ಚಿಗೆ ಹುದ್ದೆಗಳ ಖಾಲಿವೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇವಾಗ ಆಫೀಸ್ ಕಡೆ ಬಂದಂಥ ನೋಟಿಫಿಕೇಶನ್ ರಿಲೀಸ್ ಆಗಿದೆ. ತಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಇಂಡಿಯನ್ ಆರ್ಮಿಯಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಾಗಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಅಂತ ಎಲ್ಲ ಒಂದು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವನ್ನೆರಡು ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಇಂಡಿಯನ್ ಆರ್ಮಿಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ Indian Army D G M E Group C ನೇಮಕಾತಿಯಾಗಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಭಾರತದಲ್ಲಿ ವಿವಿಧ ಆರ್ಮಿ ಬೇಸ್ ಮತ್ತು ಸ್ಟ್ಯಾಟಿಕ್ ವರ್ಕ್ಶಾಪ್ಗಳಲ್ಲಿ ವಿವಿಧ ಹುದ್ದೆಗಳಿಗೆ ಆರುನೂರ ಇಪ್ಪತ್ತೈದು ಖಾಲಿ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು ಮತ್ತು ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ಎಸ್ ಎಲ್ ಸಿ ಮತ್ತು I T I ಹಾಗೂ ಹನ್ನೆರಡನೇ ತರಗತಿ ಪಾಸಾದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಎಲೆಕ್ಟ್ರಿಷಿಯನು, ಆಮೇಲೆ ಟೆಲಿಕಾಂ ಮೆಕ್ಯಾನಿಕ್ಕು, ಆರ್ಮೆಂಟ್ ಮೆಕ್ಯಾನಿಕ್ಕು, ಫಾರ್ಮೆಸ್ಟ್ರಿ, ಕೆಳ ವಿಭಾಗದ ಗುಮಾಸ್ತ, ಅಗ್ನಿಶಾಮಕ, ಇಂಜನ್ ಚಾಲಕ, ವೆಹಿಕಲ್ ಮೆಕ್ಯಾನಿಕಲು, ಎಲೆಕ್ಟ್ರಿಷಿಯನು, ಫಿಟ್ಟರು, ವೆಲ್ಡರು, ವ್ಯಾಪಾರ ಸಂಗಾತಿ, ಅಡುಗೆಯವರು, ಟೆನ್ ಮತ್ತು ಕಾಪರ್ ಸ್ಮಿತ್ ಕಾಪರ್ ಸ್ಮಿತ್ತು, ಅಂಗಡಿಯವರು, ನುರಿತ ಅಗ್ನಿಶಾಮಕ, ಟೆಲಿಕಾಮು, ಗುಮಾಸ್ತ, ಅಂಗಡಿಯವರು, ಅಗ್ನಿಶಾಮಕ ಈ ರೀತಿ ಹಲವಾರು ಸುಮಾರು ಆರುನೂರ ಇಪ್ಪತ್ತೈದಕ್ಕಿಂತ ಹುದ್ದೆಗಳಲ್ಲಿ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ S L C, I T I, ಹನ್ನೆರಡನೇ ತರಗತಿ ಪಾಸವರು ಅಪ್ಲೈ ಮಾಡ್ಬೋದಾಗಿದೆ. ಸುಮಾರು ಆರುನೂರಕ್ಕಿಂತ ಹೆಚ್ಚಿಗೆ ಹುದ್ದೆ ಖಾಲಿವೆ. ಇದನ್ನು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ ನಿಮ್ಮ ಸೈಡ್ ಏನಿದೆ ಅಂತ, ಇದು ವಿಡಿಯೋ ಕ್ಲಿಪ್ ತೋರಿಸ್ತೀನಿ ಇದೆ ಅಂತ. ಆಮೇಲೆ ಈ ಹುದ್ದೆಗೆ ಭಾರತೀಯ ಸೇನೆಯ D G E M E Group C ಹುದ್ದೆಗಳಿಗೆ ಅರ್ಹತೆಗಳು, ಅಂದರೆ ಈ ಪ್ರತಿಯೊಂದು ಹುದ್ದೆಗೆ ಅರ್ಹತೆ ಕೊಟ್ಟಿದ್ದಾರೆ. ಏನು ಅರ್ಹತೆ ಆಗಿರಬೇಕಂದ್ರೆ ಎಲೆಕ್ಟ್ರಿಷಿಯನ್ ಹುದ್ದೆಗಳಿಗೆ, ಅಂದರೆ I T I ಸಂಬಂಧಪಟ್ಟಂಥ ಹುದ್ದೆಗಳಿಗೆ ಟೆಂತ್ ಮುಗಿಸಿ I T I pass ಅವರು ಅಪ್ಲೈ ಮಾಡ್ಬೋದಾಗಿದೆ. ಅವರಿಗೆ ವಯೋಮಿತಿ ಹದಿನೆಂಟರಿಂದ ಇಪ್ಪತ್ತೈದು ವಯೋಮಿತಿ ಇರುತ್ತದೆ. ಆಮೇಲೆ ಟೆಲಿಕಾಮ್ ಹುದ್ದೆಗಳಿಗೆ ಅದು ಕೂಡ ಹತ್ತನೇ ತರಗತಿ ಮುಗಿಸಿ I T I ಮಾಡಿದರೂ ಕೂಡ ಅಪ್ಲೈ ಮಾಡ್ಬೋದು. ಅವರು ಕೂಡ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ವಯೋಮಿತಿ ಇರುತ್ತೆ. ಇವು I T I ಸಂಬಂಧಪಟ್ಟಂಥ ಹುದ್ದೆಗಳು I T I ಮುಗಿಸಿ ಟೆಂತ್ ಮುಗಿಸಿ I T I ಮಾಡಿದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅವರಿಗೆ ಹದಿನೆಂಟರಿಂದ ಇಪ್ಪತ್ತೈದು ವಯೋಮಿತಿ ಇರುತ್ತದೆ. ಆಮೇಲೆ ಫಾರ್ಮಸಿಸ್ಟ್ ಹುದ್ದೆಗಳಿಗೆ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು ಅಥವಾ ಡಿಪ್ಲೊಮಾ ಪಾಸ್ ಆಗಿರಬೇಕು, ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಅವರಿಗೆ ಅವರು ಕೂಡ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ವಯೋಮಿತಿ ಇರುತ್ತದೆ. ಆಮೇಲೆ ಗುಮಾಸ್ತ ಹುದ್ದೆಗಳಿಗೆ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು, ಅವರು ಅವರಿಗೂ ಕೂಡ ವಯೋಮಿತಿ ಹದಿನೆಂಟರಿಂದ ಇಪ್ಪತ್ತೈದು ವಯೋಮಿತಿ ಇರುತ್ತದೆ. ಅಗ್ನಿಶಾಮಕ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು, ಅವರು ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅದೇ ರೀತಿ ಅಗ್ನಿಶಾಮಕ ಇಂಜಿನ್ ಚಾಲಕ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು, ಪ್ಲಸ್ ಹೆವಿ ಮೋಟಾರ್ ಲೈಸೆನ್ಸ್ ಇರಬೇಕು, ಹತ್ತನೇ ತರಗತಿ ಪಾಸ್ ಆಗಿರಬೇಕು, ಮೋಟಾರ್ ಲೈಸೆನ್ಸ್ ಇರಬೇಕು. ಅವರಿಗೆ ಹದಿನೆಂಟರಿಂದ ಇಪ್ಪತ್ತೇಳು ವಯೋಮಿತಿ ಇರುತ್ತದೆ. ಆಮೇಲೆ ವೆಹಿಕಲ್ ಮೆಕ್ಯಾನಿಕ್ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸಾಗಿ ಆಮೇಲೆ ವೆಹಿಕಲ್ ಮೆಕ್ಯಾನಿಕಲ್ಲಿ I T I pass ಆಗಿರಬೇಕು. ಅಂದರೆ I T I ಮುಗಿಸಿ I T ಐದಲ್ಲಿ ವೆಹಿಕಲ್ ಮೆಕ್ಯಾನಿಕ್ ಪಾಸ್ ಆಗಿರಬೇಕು. ಅವರು ಅರ್ಜಿ ಸಲ್ಲಿಸ್ಬೋದು. ಅವರು ಹದಿನೆಂಟರಿಂದ ಇಪ್ಪತ್ತೈದು ವಯೋಮಿತಿ ಇರುತ್ತದೆ. ಈ ರೀತಿ ಪ್ರತಿಯೊಂದು ಹುದ್ದೆಗೆ I T I ಆಮೇಲೆ ಪಿ ಯು ಸಿ ಅಂದರೆ ಹನ್ನೆರಡು ತರಗತಿ ಡಿಪ್ಲೊಮಾ ಆದರೂ ಕೂಡ ಅರ್ಜಿ ಸಲ್ಲಿಸಬಹುದಾಗಿದೆ. I T ಐದಲ್ಲಿರ್ತಕ್ಕಂಥ ಹಲವಾರು ಟ್ರೇಡ್ ಸಂಬಂಧಪಟ್ಟಂತೆ ಹುದ್ದೆಗಳನ್ನು ಕೊಟ್ಟಿದ್ದಾರೆ. ತಾವು ಯಾವ ಟ್ರೇಡ್ ಆಗಿದೆ I T ಐದಲ್ಲಿ ಅವರು ಆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಆಮೇಲೆ ಇಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂದರೆ ಇದು ಫಿಟ್ನೆಸ್ ಪರೀಕ್ಷೆ ಸೇರಿದಂತೆ ಹಲವಾರು ಹಂತಗಳು ಒಳಗೊಂಡಿರುತ್ತದೆ. ಮೊದಲನೇದಾಗಿ ಲಿಖಿತ ಪರೀಕ್ಷೆ ಇರ್ತವೆ ಎಲ್ಲ ಹುದ್ದೆಗಳಿಗೆ, ಕೌಶಲ್ಯ ಪರೀಕ್ಷೆ ಇರುತ್ತದೆ, ಆಮೇಲೆ ಸ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಇರುತ್ತದೆ, ಡಾಕ್ಯುಮೆಂಟ್ ವೆರಿಫಿಕೇಷನು, ಈ ರೀತಿ ಆಯ್ಕೆ ಪ್ರಕ್ರಿಯೆ ಅಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ ಇಲ್ಲಿ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಪಿ ಡಿ ಎಫ್ ಅನ್ನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಒಂದು ನಿಮಿಷ ನೋಡಿ, ಪಿ ಡಿ ಎಫ್ ಡೌನ್ಲೋಡ್ ಆಗ್ತಾಯಿದೆ. ಇವಾಗ ಸ್ಕ್ರೀನ್ ಕೂಡ ಆನ್ ಮಾಡ್ತೀನಿ ನಾನು. ಓಕೆ ಫ್ರೆಂಡ್ಸ್, ನೋಡಿ ಇಲ್ಲಿ ಸ್ಕ್ರೀನ್ ಕೂಡ ಆನ್ ಮಾಡ್ತೀನಿ. ಇವಾಗ ಇಲ್ಲಿ ಸೈಡಿಗೆ ಕಾಣಿಸ್ತಾ ಇದೆ ಸ್ಕ್ರೀನ್ ಕಾರ್ಡು, ಇಂಡಿಯನ್ ಆರ್ಮಿ ಅಂತ ಕೊಟ್ಟಿದ್ದಾರೆ. Director General of Electrical Electronics and Mechanical Engineer ಅಂತ ಕೊಟ್ಟಿದ್ದಾರೆ. ಇಲ್ಲಿ Direct Recruitment of the Group C post ಅಂತ ಕೊಟ್ಟಿದ್ದಾರೆ. In the corps of the Electronics and Mechanical ಹುದ್ದೆ ಅಂತ ಕೊಟ್ಟಿದ್ದಾರೆ ಇಂಜಿನಿಯರಿಂಗು. ಇಲ್ಲಿ ಹುದ್ದೆಗಳ ಹೆಸರು ನೋಡ್ಬೇಕಾದ್ರೆ ಆಗಲೇ ರೀತಿ ಪ್ರತಿಯೊಂದು ಹುದ್ದೆಗಳು ಕೊಟ್ಟಿದ್ದಾರೆ. ಇಲ್ಲಿ ಯಾವಿದೆ ಅಂದರೆ ಯೂನಿಟ್ ಅಂತ ಕೊಟ್ಟಿದ್ದಾರೆ, ಪೋಸ್ಟಲ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, Commando Headquarters Base Workshop Group E M E Meerut Cantt Army Base Workshop ಅಂತ ಕೊಟ್ಟಿದ್ದಾರೆ. ಉತ್ತರ ಪ್ರದೇಶ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಮಧ್ಯಪ್ರದೇಶ ಈ ರೀತಿ ಹಲವಾರು ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಅಲ್ಲಿ ಪ್ಲೇಸ್ ಕೂಡ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಖಾಲಿವೆ ಅಂತ ಪ್ಲೇಸ್ ಕೂಡ ನೋಡ್ಕೋಬೋದು. ಇಲ್ಲಿ ಎಲೆಕ್ಟ್ರಿಷಿಯನ್ನು, ಆಮೇಲೆ ಎಲೆಕ್ ಟೆಲಿಕಾಮ್ ಮೆಕ್ಯಾನಿಕ್ಕು, ಆರ್ಮಲ್ ಮೆಕ್ಯಾನಿಕ್ಕು ಈ ರೀತಿ ಕೊಟ್ಟಿದ್ದಾರೆ ಪ್ರತಿಯೊಂದು ಹುದ್ದೆಗಳು. ಇಲ್ಲಿ ಕೆಳಗಡೆ ಲೋವರ್ ಡಿವಿಷನ್ ಕ್ಲರ್ಕ್ ಕೊಟ್ಟಿದ್ದಾರೆ, ಫೈರ್ಮ್ಯಾನ್ ಕೊಟ್ಟಿದ್ದಾರೆ, ಆಮೇಲೆ ವೆಹಿಕಲ್ ಮೆಕ್ಯಾನಿಕಲ್ಲು, ಫ್ಲೈಟಿಂಗ್ ವೆಹಿಕಲ್ಲು ಈ ರೀತಿ ಪ್ರತಿಯೊಂದು ಹುದ್ದೆಯನ್ನು ಕೊಟ್ಟಿದ್ದಾರೆ. ಇದು ಸುಮಾರು ಹದಿನೈದು ಪೇಜ್ ಪಿ ಡಿ ಎಫ್ ಇದೆ. ಇಲ್ಲಿ ಹುದ್ದೆಗಳ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಪೋಸ್ಟ್ ಖಾಲಿವೆ ಅಂತ. To general, U R, S C, S T, O B C ಎಲ್ಲವನ್ನು ಕೊಟ್ಟಿದ್ದಾರೆ. ತಾವು ನೋಡ್ಕೊಂಡು ಅರ್ಜಿ ಸಲ್ಲಿಸಬಹುದು. ಲಾಸ್ಟಿಗೆ ಅಪ್ಲಿಕೇಶನ್ ಫಾರ್ಮ್ ಕೂಡ ಕೊಟ್ಟಿದ್ದಾರೆ. ಇದು ಅರ್ಜಿಯನ್ನು ತಾವು ಅಪ್ಲೈ ಮೂಲಕ ಸಲ್ಲಿಸಾಗೋದ್ರಿಂದ ಇಲ್ಲಿ ನೋಡಿ ಪ್ರತಿಯೊಂದು ಸ್ಟೇಟದ್ದು ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ನೀವು ಯಾವ ಅಡ್ರೆಸ್ ಕಳಿಸ್ತೀರಾ. ಇಲ್ಲಿ ನೋಡಿ ಮಹಾರಾಷ್ಟ್ರದ ಕೂಡ ಇದೆ. ಇಲ್ಲಿ Commando one five one two Army Base Workshop Pune ಅಂತ ಕೊಟ್ಟಿದ್ದಾರೆ ಮಹಾರಾಷ್ಟ್ರದ್ದು. ಇಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ಮಹಾರಾಷ್ಟ್ರಕ್ಕೆ. ಕರ್ನಾಟಕದಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ನೋಡಿ ಕರ್ನಾಟಕದಲ್ಲಿದೆ Commando one five one Army Base Workshop Ulsoor Beng Bengaluru ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೋಡ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಹುದ್ದೆಗಳು ಯಾವೆಂದರೆ ಬೆಂಗಳೂರು ಅಂತ ಕೊಟ್ಟಿದ್ದಾರೆ. Lower division clerk, stenographer, draughtsman, store keeper, fireman, electrician, fitter, welder ಈ ರೀತಿ ಇಲ್ಲಿ ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಖಾಲಿವೆ ಅಂತ. ಅದನ್ನು ಕೂಡ ತಾವು ನೋಡ್ಕೋಬೋದು, ನೋಡ್ಕೊಂಡು ಅಪ್ಲೈ ಮಾಡ್ಬೋದು.
ಹೀಗೆ ಪ್ರತಿಯೊಂದು ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಸುಮಾರು ಹದಿನೈದು ಪೇಜ್ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫನ್ನು ವಿಡಿಯೋ ಕೂಡ ಲಿಂಕಲ್ಲಿ ಹಾಕಿರ್ತೀನಿ, ಅದರಿಂದ ಚೆಕ್ ನೋಡ್ಕೋಬೋದು, ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಪೇ ಲೆವೆಲ್ ಕೂಡ ಕೊಟ್ಟಿದ್ದಾರೆ, ಪೇಮೆಂಟ್ ಯಾವ ರೀತಿ ಇರುತ್ತೆ ಅಂತ ಅದನ್ನು ಕೂಡ ತಾವು ನೋಡ್ಕೋಬೋದು. Pay scale as per seventh Central Pay Commission ಅಂತ ಕೊಟ್ಟಿದ್ದಾರೆ. ಏಜು ಹದಿನೆಂಟರಿಂದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಆ ಹುದ್ದೆಗೆ ಬೇರೆ ಬೇರೆ ಆಗಿರುತ್ತದೆ, ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತದೆ. ಇಲ್ಲಿ ಫೈರ್ಮ್ಯಾನ್ ಹುದ್ದೆಗಳಿಗೆ, ಇಂಜಿನ್ ಡ್ರೈವರ್ ಹುದ್ದೆಗಳಿಗೆ ಹೈಟ್ ಕೊಟ್ಟಿದ್ದಾರೆ. ಒನ್ ಸಿಕ್ಸ್ಟಿ ಫೈವ್ ಹೈಟ್ ಇರಬೇಕು ಈ ರೀತಿ ಅಂತ, one two point five centimetre ಇರಬೇಕು. ಆಮೇಲೆ ಚೆಸ್ಟು ಪ್ರತಿಯೊಂದು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ how to apply ಅಂತ ಕೊಟ್ಟಿದ್ದಾರೆ. Application for the post of ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫಾರ್ಮ್ ಇದು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಈ ಫಾರ್ಮ್ ತಾವು ಫಿಲಪ್ ಮಾಡಿ ಅರ್ಜಿಯನ್ನು ಕಳಿಸಬೇಕಾಗಿರುತ್ತದೆ. ಇಲ್ಲಿ ಲಾಸ್ಟಿಗೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಸಬ್ಜೆಕ್ಟ್ ಕೂಡ ಕೊಟ್ಟಿದ್ದಾರೆ, ಎಕ್ಸಾಮ್ ಬಗ್ಗೆ ಯಾವ ಮಾಹಿತಿ ಇದೆ ಅಂತ ಎಕ್ಸಾಮ್ ಕೂಡ ಕೊಟ್ಟಿದ್ದಾರೆ. ಪ್ರತಿಯೊಂದು ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಲಾಸ್ಟಿಗೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಈ ರೀತಿ ಫಾರ್ಮನ್ನು ತಾವು ಪ್ರಿಂಟ್ ತಗೊಂಡು ಫಿಲಪ್ ಮಾಡಿ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗಿರುತ್ತದೆ. ನೋಡಿ, ಈ ರೀತಿ ಅಡ್ಮಿಟ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ನೀವು ಅದು ಒಳ್ಳೆ ವಾಪಸ್ ಬರುತ್ತೆ. ಇದನ್ನೆಲ್ಲವನ್ನು ಫಿಲಪ್ ಮಾಡಿ ಇಲ್ಲಿ ನೋಡಿ ಅಪ್ಲಿಕೇಶನ್ ಫಾರ್ಮ್ ಅಂತ ಕೊಟ್ಟಿದ್ದಾರೆ. ಈ ಫಾರ್ಮನ್ನು ಫಿಲಪ್ ಮಾಡಿ ತಾವು ಪೋಸ್ಟ್ ಮೂಲಕ ಕಳಿಸ್ಬೇಕು. ರಿಟರ್ನ್ ಅದು ಅಡ್ಮಿಟ್ ಕಾರ್ಡ್ ಕೊಟ್ಟಿದ್ದಾರೆ ಫಾರ್ಮು, ಅದು ಕೂಡ ಪೋಸ್ಟ್ಲೆ ನಿಮ್ಮ ಮನೆ ಅಡ್ರೆಸ್ಗೆ ಬರುತ್ತೆ. ಕರೆಕ್ಟಾಗಿ ಅಡ್ರೆಸ್ಸನ್ನು ಹಾಕಿ ಸಲ್ಲಿಸ್ಬೋದಾಗಿದೆ. ಓಕೆ ಫ್ರೆಂಡ್ಸ್, ಟೋಟಲಾಗಿ ಇಲ್ಲಿ ಆರುನೂರಕ್ಕಿಂತ ಹೆಚ್ಚಿಗೆ ಹುದ್ದೆಗಳು ಖಾಲಿವೆ. ಈ ಪಿ ಡಿ ಎಫ್ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿರ್ತೀನಿ, ತಾವಲ್ಲೇ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಗೂ ಪಿ ಡಿ ಎಫನ್ನು ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಶೇರ್ ಮಾಡ್ತೀನಿ, ನೋಡ್ಕೊಂಡು ಅಪ್ಲೈ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.